ಈ ಪಾಯಿಂಟ್ ಬಂದು ಬೆಂಗಳೂರು ಟು ಮೈಸೂರು ರೋಡು ಪಾಯಿಂಟ್ ಇದು. ಪೆರಿಫೆರಿ ರೋಡ್ ಜನ ಅಂಡರ್ ಪಾಸ್ ಮಾಡ್ತಾ ಇದ್ದಾರೆ ಇಲ್ಲಿ. ಅಂಡರ್ ಪಾಸ್ ಮೇಲೆ ರೈಲ್ವೆ ಟ್ರ್ಯಾಕ್ ಇದೆ ಇಲ್ಲಿ. ಗೂಡ್ಸ್ ಗಾಡಿ ಹೋಗ್ತಾ ಇದೆ ಇಲ್ಲಿ. ಇದೆಲ್ಲ ಪೆರಿಫೆರಿ ರೋಡ್ ಇದು. ಮೈನ್ ಜಂಕ್ಷನ್ ಇದು. ಇವಾಗ ಇಲ್ಲಿ ಅಲ್ಲಿ ಫ್ಲೈಓವರ್ ಅಲ್ಲಿ ಮೇಲ್ಗಡೆ ಬ್ರಿಡ್ಜ್ ಮಾಡ್ತಾರೆ. ಇದು ಅಂಡರ್ ಪಾಸ್ ಇದೆ ಪೆರಿಫೆರಿ ರೋಡ್ ಇದು. ಇದು ಪೆರಿಫೆರಿ ರೋಡ್ ಅಂಡರ್ ಪಾಸ್ ಇದು. ಈ ಜಂಕ್ಷನ್ ಬಂದು ಮೈಸೂರು ರೋಡ್ ಜಂಕ್ಷನ್ ಇದು. ಬಿಗ್ ಜಂಕ್ಷನ್ ಮಾತ್ರ ಇದು ಪೆರಿಫೆರಿ ರೋಡಲ್ಲಿ. ಆ ಕಡೆ ನ್ಯಾಷನಲ್ ಹೈವೇ 275 ಅದು 275. ಇದು ಪೆರಿಫೆರಿ ರೋಡು ಮೈನ್ ಜಂಕ್ಷನ್ ಇದು. ಆ ಕಡೆ metro station, Challaghatta metro station ಬರುತ್ತೆ ಆ ಕಡೆ. ಲಾಸ್ಟ್ ಡಿಪೋ ಇದು. ಆ ಮೈಸೂರು ರೋಡಲ್ಲಿ ಈ ಜಂಕ್ಷನ್ ಬಂದು RV dental medical college ಇದೆ. ಇಲ್ಲಿ ಲೆಫ್ಟಲ್ಲಿ ಒಂದು ಅರ್ಧ ಕಿಲೋಮೀಟರ್ ಈ ಕಡೆ ಅಲ್ಲಿ ಬರುತ್ತೆ ಜಂಕ್ಷನ್ ಇದು, ಪಾಯಿಂಟ್ ಇದು. ಈ ಪಕ್ಕದ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಅದು. ಆ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಇಲ್ಲಿ ಮಾಡಿದ್ದಾರೆ ಪೆರಿಫೆರಿ ರಿಂಗ್ ರೋಡ್ ಅಂತ. ಇದೆಲ್ಲ ಅಂಡರ್ ಪಾಸ್ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ, ಸುತ್ತ ಒಂದು ರೋಡ್ ತೋರಿಸ್ತೀನಿ ಇರ್ರಿ ನಿಮಗೆ. ಎಲ್ಲ ವರ್ಕಿಂಗ್ ಕೆಲಸ ನಡೀತಾ ಇದೆ ಆ ಕಡೆ ಎಲ್ಲ.
ಇದು ಮೈನ್ ಜಂಕ್ಷನ್ ಆಗುತ್ತೆ ಮುಂದಕ್ಕಿದು ಈ ಪಾಯಿಂಟು. ನಾನು ಮ್ಯಾಪಲ್ಲಿ ತೋರಿಸ್ತೀನಿ ನಿಮಗೆಲ್ಲ ಎಲ್ಲಿ ಪಾಯಿಂಟು ಅಂತ. ಈಗ ನಾನು ತೋರಿಸ್ತಾರೆ ಜಂಕ್ಷನ್ ಬಂದು ಇದೇ ಪಾಯಿಂಟು, ಇದೇ ಪಾಯಿಂಟ್ ನಾವು ಇಲ್ಲಿದ್ದೀನಿ, ಇದೇ ಪಾಯಿಂಟಲ್ಲಿ ಇದ್ದೀವಿ ನಾವೀಗ. ಇದು ರೈಲ್ವೆ ಟ್ರ್ಯಾಕ್ ಇದು. ಇದು ಬರ್ತಾ ಇರೋದು ಬೆಂಗಳೂರಿಂದ ಬರ್ತಾ ಇರೋದು, ಬೆಂಗಳೂರಿಂದ ರೈಲ್ವೆ ಟ್ರ್ಯಾಕು. ಇದು ಮೈಸೂರಿಗೆ ಹೋಗುತ್ತೆ ಇದು. ಅವಾಗ ನಾನು ತೋರಿಸ್ತೀನಿ ಗೂಡ್ಸ್ ಟ್ರೈನು ಹಿಂಗೆ ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇತ್ತು. ಇದು Bengaluru to Mysuru road national highway ಇದು 275. ಇದು ಪೆರಿಫೆರಿ ರಿಂಗ್ ರೋಡ್ ಇದು. ಈಗ ಅಂಡರ್ ಪಾಸ್ ಮಾಡ್ತದೆ, ಈಗ ಅಂಡರ್ ಪಾಸ್ ಇಲ್ಲಿ, ಈಗ ಅಂಡರ್ ಪಾಸ್ ಬರುತ್ತೆ. ಇಲ್ಲಿ ಅಂಡರ್ ಪಾಸ್ ಇಲ್ಲಿ ಬರುತ್ತೆ ಇವಾಗ. ಇಲ್ಲಿಂದ ಹಿಂಗೆ ಮಾಡ್ಕೊಂಡು ಹೋಗ್ತಾರೆ. ಇದು ರೈಲ್ವೆ ಟ್ರ್ಯಾಕ್ ಇಲ್ಲಿ. ಇದು ಮೆಟ್ರೋ ಸ್ಟೇಷನ್ ಇಲ್ಲಿ ಬಂದಿದೆ. ಮೆಟ್ರೋ ಬೆಂಗಳೂರು ಟು ಬಿಡದಿ ಕನೆಕ್ಟ್ ಆಗುತ್ತೆ. ಇಲ್ಲಿ ಚಲ್ಲಘಟ್ಟ ಅಂತ ಇದೆ ಇಲ್ಲಿ ಲಾಸ್ಟ್ ಸ್ಟಾಪು. ಇಲ್ಲಿ ಮುಂದೆ ಕನೆಕ್ಟ್ ಮಾಡ್ತಾರೆ, ಹಿಂಗೆ ಬಿಡದಿವ್ರು ಕನೆಕ್ಟ್ ಮಾಡ್ತಾರಂತೆ. ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇದೆ. ಈಗ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಇದೆ. ಇದು RV dental medical college ಇಲ್ಲಿ ಬರುತ್ತೆ. ಇಲ್ಲಿ RV dental medical college. ಇದು ಪೆರಿಫೆರಿ ರಿಂಗ್ ರೋಡ್ ಇಲ್ಲಿ ಹೋಗುತ್ತೆ ಹಿಂಗೆ. ಇದೇ ರೈಲ್ವೆ ಟ್ರ್ಯಾಕು. ಇದು ಮೈಸೂರಿಂದ ಬರ್ತಾ ಟ್ರ್ಯಾಕ್ ಇದು. ಇದು ಬೆಂಗಳೂರು ಟ್ರ್ಯಾಕ್ ಇದು. ಇದು ಪೆರಿಫೆರಿ ರಿಂಗ್ ರೋಡ್ ಇದು. ಇವಾಗ ರೈಲ್ ಬರ್ತಾ ಇದೆ ಈಗ. ಇನ್ನು ಕೆಲವೇ ಸೆಕೆಂಡ್ ರೈಲ್ ಬರುತ್ತೆ, ತೋರಿಸ್ತೀನಿ ಇಲ್ಲಿ ನಿಮಗೆ. ಎಲ್ಲ ಮುಂದಕ್ಕೆಲ್ಲ ಮಾಡ್ತಾಯಿದ್ದಾರೆ, ರೈಲ್ಗಳೆಲ್ಲ ಅಂಡರ್ ಪಾಸ್ ಮಾಡ್ತಾಯಿದ್ದಾರೆ ಇಲ್ಲಿ. ಎಲ್ಲ ಮುಂದಕ್ಕೆಲ್ಲ ಮುಂದಕ್ಕೆ ದೊಡ್ಡ ಜಂಕ್ಷನ್ ಆಗುತ್ತೆ ಇದು. ಎಲ್ಲ ಟ್ರಾಫಿಕ್ ಫ್ರೀ ಆಗಲಿ ಬೆಂಗಳೂರಲ್ಲಿ ಅಂತ ಇದು ಹಂಗೆ ಮುಂದಕ್ಕೆ ಹೋಗೋದು, ಇದಕ್ಕೆ ಹೋಗುತ್ತೆ. ಇವಾಗ ಇದು ಮುಂದಕ್ಕೆ ಇದು ಹಿಂಗೆ Bannerghatta road, Kanakapura road, electronic city ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಇದು. KR Puram, Hosakote ಅಲ್ಲಿ ಕನೆಕ್ಟ್ ಆಗುತ್ತೆ. ಬೆಂಗಳೂರು ಸುತ್ತ ಒಂದು ರೋಡ್ ಇದು, ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಇದು. ಇದು ಬರ್ತಾ ಇರೋದು ಇದು ತುಮಕೂರು ರೋಡು, ಮಾಗಡಿ ರೋಡಿಂದ ಬರ್ತಾ ಇದೆ ರೋಡ್ ಇದು. ಹಿಂಗೆ ಬಂದು ನಾವು ಈ ಜಂಕ್ಷನ್ ಇದ್ದೀವಿ ಈಗ, ಈ ಜಂಕ್ಷನ್ ಇದ್ದೀವಿ ಈಗ. ಇನ್ನು ಮುಂದಕ್ಕೆ ರೋಡು ರೆಡಿ ಮಾಡ್ತಾರೆ ಕೆಲಸ. ಇಲ್ಲಿಂದ ಇಲ್ಲಿಗೆ ಬರಬೇಕಂದ್ರೆ ಮೈಸೂರು ರೋಡಿಗೆ 5 ಕಿಲೋಮೀಟ್ರ್ ಸುತ್ಕೊಂಡ್ಬರ್ಬೇಕು ನಾವೀಗ. ಹಿಂಗೆ ಹೋಗಿ 5 ಅಲ್ಲ 7 ಕಿಲೋಮೀಟ್ರು ಹಿಂಗೆ ಸುತ್ಕೊಂಡು ಹಿಂಗೆ ಸುತ್ಕೊಂಡು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬರಬೇಕು. 7 ಕಿಲೋಮೀಟ್ರ್ ಇದೆ ಈಗ. ನೋಡೋಕೆ ಮ್ಯಾಪಲ್ಲಿ ಇಷ್ಟಿದೆ ಇದೆಲ್ಲ. ಇಲ್ಲಿಂದ ಇಲ್ಲಿಗೆ 2 ಕಿಲೋಮೀಟ್ರು, 7 ಕಿಲೋಮೀಟ್ರ್ ಬರ್ಬೇಕು ನಾವು ಹಿಂಗೆ. ಇಲ್ಲಿ ಬರ್ಬೇಕಂದ್ರೆ ಈ ಪಾಯಿಂಟ್ಗೆ, ಮೈಸೂರು ರೋಡ್ ಪಾಯಿಂಟು. ಇಲ್ಲಿ ಅಂಡರ್ ಪಾಸ್ ಮಾಡ್ತಾರೆ. ಅಂಡರ್ ಪಾಸ್ ಮಾಡಿಬಿಟ್ಟು ಜಸ್ಟ್ 1/4 ಕಿಲೋಮೀಟ್ರ್ ಅಷ್ಟೇ ಇಲ್ಲಿಗೆ.
ನೋಡಿ, 7 ಕಿಲೋಮೀಟ್ರ್ ಸೇವ್ ಆಯ್ತು ಇವಾಗ ನಿಮಗೆ. ಇಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ 7 ಕಿಲೋಮೀಟ್ರು. ಈ ರೋಡ್ ಮಾಡಿದ್ರೆ ಜಸ್ಟ್ ಕಾಲು ಕಿಲೋಮೀಟ್ರು. ಇಲ್ಲಿ ಡೆವಲಪ್ಮೆಂಟು ಆಗಬೇಕು, ಇಲ್ಲಿ ಇದು ಆಗಬೇಕು. ಇಲ್ಲಿ ಕಿಲೋಮೀಟ್ರು ಸೇವ್ ಆಗುತ್ತಿದೆ, ಟ್ರಾಫಿಕ್ ಕಮ್ಮಿ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಮುಂದಕ್ಕೆ ಹೋದರೆ Bannerghatta road, Kanakapura road, Electronic City ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಇದು. ವಿಲೇಜೆಲ್ಲ ಬೇರೆ ಮ್ಯಾಪಲ್ಲಿ ಹೇಳಿರ್ತೀನಿ, ಬೇರೆ ವೀಡಿಯೋದಲ್ಲಿ ಹೇಳಿರ್ತೀನಿ ವಿಲೇಜ್ಗಳೆಲ್ಲ ಇಲ್ಲಿ. ಇದು main junction, Mysuru road junction ಇದು. ಇದು ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಇದು. ಇದು RV medical college, dental medical college ಇದು ಇಲ್ಲಿ ಬರುತ್ತೆ. ಎಷ್ಟು ಕಾಲು ಕಿಲೋಮೀಟ್ರ್ ಅಷ್ಟೇ ಇಲ್ಲಿಂದ ಮೈಸೂರು ರೋಡ್ ಇದು. ನಾವೀಗ 7 ಕಿಲೋಮೀಟ್ರ್ ಸುತ್ಕೊಂಡ್ಬಂದಿದ್ದು ಆ ಕಡೆಯಿಂದ ಈ ಕಡೆಗೆ, ಮೈಸೂರು ರೋಡಿಂದ ಈ ಪಾಯಿಂಟಿಗೆ ಬರೋದಕ್ಕೆ. ಯಾವ ಗೂಗಲ್ ಮ್ಯಾಪಲ್ಲೂ ತೋರಿಸಲ್ಲ ರೋಡ್ಗಳೆಲ್ಲ, ಹುಡ್ಕೊಂಡು ಹಿಡ್ಕೊಂಡು ಬರಬೇಕು. ಈ ರೋಡೆಲ್ಲ ಓಪನ್ ಆದರೆ ನೀಟಾಗೆಲ್ಲ ರೋಡ್ ಡೆವಲಪ್ಮೆಂಟ್ ಆದಮೇಲೆ ರೋಡ್ ಟ್ರಾಫಿಕ್ ಫ್ರೀ ಇರುತ್ತೆ, ಹೆಂಗೆ ಬೇಕಂಗೆ ಓಡಾಡ್ಬೋದು. ಇದೆಲ್ಲ ಜಾಗಗಳೆಲ್ಲ ಇತ್ತು ಗೌರ್ಮೆಂಟ್ದು, BDA ಅದೆಲ್ಲ ನೀಟಾಗಿ ಮಾಡಿದ್ದಾರೆ. ಬೇರೆ ಕಡೆ ಎಲ್ಲ ಇದೇ ಕತೆ ಮುಂದಕ್ಕೆ.